ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಅನ್ನೋ ಒಂದು ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಇದೆ. ಸೊ ಬಿಗ್ ಬಾಸ್ ಇನ್ನೊಂದು ಪ್ರೋಮೋ ರಿಲೀಸ್ ಆಗಿದೆ. ಈ ಮುಖಾಂತರ ಬಿಗ್ ಬಾಸ್ ವಿನ್ ಆಗುವಂತಹ, ಟ್ರೋಫಿ ಗಳಿಸುವಂತಹ ಅಭ್ಯರ್ಥಿ ಎಷ್ಟು ಮತಗಳನ್ನು ಪಡೆದಿದ್ದಾರೆ ಅನ್ನುವಂತಹ ಒಂದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟು ಮತಗಳು ಸಿಕ್ಕಿರ್ಬೋದು ಅನ್ನುವಂತಹ ಒಂದು ವಿಡಿಯೋನ ರಿಲೀಸ್ ಮಾಡಿದೆ. ಈ ಮುಖಾಂತರ ಬಿಗ್ ಬಾಸ್ ವಿನ್ ಆಗುವಂತಹ ಸ್ಪರ್ಧಿ ಗಳಿಸಿರ್ತಕ್ಕಂಥ ಒಟ್ಟು ಮತಗಳನ್ನ ತೋರಿಸ್ತಾ ಇದೆ. ಈ ಮುಖಾಂತರ ಅತಿ ಹೆಚ್ಚು ಮತಗಳನ್ನ ಪಡೆದಿರ್ತಕ್ಕಂತಹ ಅಭ್ಯರ್ಥಿ ಈ ಒಂದು ಬಿಗ್ ಬಾಸ್ ಟ್ರೋಫಿಯನ್ನು ತಮ್ಮದಾಗಿಸ್ಕೊಳ್ತಾರೆ ಅನ್ನುವಂಥದ್ದು. ಈ ಮುಖಾಂತರ ಅತಿ ಹೆಚ್ಚು ಮತಗ ಮತವನ್ನು ಗಳಿಸಿರ್ತಕ್ಕಂಥ, ಅತಿ ಹೆಚ್ಚು ಓಟನ್ನು ಪಡೆದಿರ್ತಕ್ಕಂತಹ ಅಭ್ಯರ್ಥಿ ಜೊತೆಗೆ ಅತಿ ಕಡಿಮೆ ಓಟನ್ನು ಅಂದರೆ ಆರನೇ ಸ್ಥಾನದಲ್ಲಿರ್ತಕ್ಕಂಥ ಅಭ್ಯರ್ಥಿ ಎಷ್ಟು ಮತಗಳನ್ನು, ಅದೇ ಲೀಸ್ಟ್ ಅನ್ನುವಂತಹದನ್ನ ತೋರಿಸ್ತಾ ಇದೆ ಬಿಗ್ ಬಾಸ್ ಪ್ರೋಮೋ ಮುಖಾಂತರ. ಈ ಮುಖಾಂತರ ಅತಿ ಹೆಚ್ಚು ಮತ ಗಳಿಸಿರ್ತಕ್ಕಂತಹ ಅಭ್ಯರ್ಥಿ ಅದು ಒಟ್ಟು ಮತ ಗಳಿಕೆ ಎಷ್ಟಿರುತ್ತಪ್ಪ ಅಂತಂದರೆ ಬರೋಬ್ಬರಿ ಸ್ನೇಹಿತರೆ ಐದು ಕೋಟಿಯ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿಮೂರು ಮತಗಳನ್ನ ಗಳಿಸುವ ಮುಖಾಂತರ ನಂಬರ್ ಒನ್ ಕ್ಯಾಂಡಿಡೇಟ್ ಆಗಿ ಒಬ್ಬರು ಇರ್ತಾರೆ. ಸೊ ಅವರು ಈ ಒಂದು ಬಿಗ್ ಬಾಸ್ನ ವಿನ್ನರ್ ಟ್ರೋಫಿಯನ್ನು ಗಳಿಸಿದ ಮುಖಾಂತರ ಬಿಗ್ ಬಾಸ್ ಹನ್ನೊಂದರ ವಿನ್ನರ್ ಆಗಿ ಅವ್ರು ನಿಂತ್ಕೋತಾರೆ ಸ್ನೇಹಿತರೆ. ಸೊ ಈ ಮುಖಾಂತರ ಕಡಿಮೆ ಮತಗಳಿಕೆಯಲ್ಲಿ, ಅದರಲ್ಲೂ ಕೂಡ ಆರನೇ ಸ್ಥಾನದಲ್ಲಿರ್ತಕ್ಕಂತಹ ಕಂಟೆಸ್ಟೆಂಟ್ಸ್ ಸೊ ಭವ್ಯಗೌಡ ಅವರು ಆಲ್ರೆಡಿ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥ ಒಂದು ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಇದೆ ಬಿಗ್ ಬಾಸ್ ಮನೆಯಿಂದ. ಈ ಮುಖಾಂತರ ಭವ್ಯಗೌಡ ಅವರು ಅರವತ್ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಐವತ್ಮೂರು ಮತಗಳನ್ನ ಪಡೆಯುವ ಮುಖಾಂತರ ಬಿಗ್ ಬಾಸ್ ಇಂದ ಔಟ್ ಆಗಿದ್ದಾರೆ ಭವ್ಯಗೌಡ ಅವರು. ಈ ಮುಖಾಂತರ ಆರನೇ ಸ್ಥಾನಕ್ಕೆ ತೃಪ್ತಿ ಪಡುವಂತಾಗಿದೆ ಭವ್ಯಗೌಡ ಅವರು. ಸೊ ಬಿಗ್ ಬಾಸ್ ಟ್ರೋಫಿಯನ್ನು ಯಾರು ಗೆಲ್ಬೋದು, ಯಾರಿಗೆ ಐದು ಕೋಟಿ ಮತಗಳನ್ನು ಪಡೆದಿರ್ ಪಡೆದಿರ್ಬೋದು ಅನ್ನುವಂಥದ್ದು ನಿಮ್ಗೇನಾದರೂ ಮ ಅನಿಸಿಕೆ ಇತ್ತು ಅಂತಂದರೆ the comment ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ಒಂದು ಬಿಗ್ ಬಾಸನ್ನು ಯಾರು ವಿನ್ ಆಗಬೇಕು ಅನ್ನುವಂಥ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ಗರು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ನ ಹನ್ನೊಂದಕ್ಕೆ ಸಂಬಂಧಪಟ್ಟ ಹಾಗೆ ವಿನ್ನರ್ನ ಒಂದು ಅನೌನ್ಸ್ಮೆಂಟ್ ಆಗುವಂಥ ಅವಕಾಶಗಳಿದೆ ಸ್ನೇಹಿತರೆ. ಬಟ್ ಪ್ರಸ್ತುತ ಬಿಗ್ ಬಾಸ್ ಮೊದಲ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಮತ ಮತವನ್ನು ಪಡ್ಕೊಂಡಿದ್ದಾರೆ ಐದು ಕೋಟಿಯ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಮತಗಳನ್ನು ಪಡೆಯೋದ್ರ ಮುಖಾಂತರ ಸೊ ನಂಬರ್ ಒನ್ ಕಂಟೆಸ್ಟೆಂಟ್ ಆಗಿ ಕಾಣಸಿಗ್ತಾ ಇದ್ದಾರೆ ಬಿಗ್ ಬಾಸ್ಗೆ ಸಂಬಂಧಪಟ್ಟಾಗೆ. ಸೊ ಬಿಗ್ ಬಾಸ್ನ ಪ್ರತಿ ಕ್ಷಣದ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.